ಓಂ ಸಾಯಿರಾಮ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ಇಬ್ಬರು ಮೂರು ಜನ ಒಂದಷ್ಟು ಕಮೆಂಟ್ಗಳು ಮಾಡಿದ್ದೀರಾ, ಅದಕ್ಕೆ ನನ್ನ ಉತ್ತರ ಕೊಡುವಂಥ ಪ್ರಯತ್ನ ಈ ವಿಡಿಯೋದಲ್ಲಿರುತ್ತೆ. ಕಡೆ ತನಕ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಒಂದಷ್ಟು ಸೌತ್ ಇಂಡಿಯನ್ ಫುಡ್ನ ನಾವು ಟೇಸ್ಟ್ ಮಾಡಿದ್ವಿ. ಅದನ್ನೆಲ್ಲ ನೀವು ಅದು ಪ್ರೈಸ್ ಎಷ್ಟು, ಆ ಊಟ ತಿಂಡಿ ಇಲ್ಲಿ ಹೆಂಗಿರುತ್ತೆ ಅನ್ನೋದನ್ನೆಲ್ಲ ನೋಡ್ತಾ ಹೋಗ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಗಾಗ್ರಾ ಚೋಲಿ, ಇದು 2005 2010ನಲ್ಲಿ ಏನು ಬಂತು ಸ್ಟಾರ್ಟಿಂಗ್ ಡೇಸಲ್ಲಿ, ಅದೇ ಥರ ಬಟ್ಟೆಗಳನ್ನ ಇಟ್ಟಿದ್ದಾರೆ ಇಲ್ಲಿ ನಮ್ಮ ಇಂಡಿಯನ್ ಸ್ಟೋರ್ಗಳಲ್ಲಿ. ಅಪ್ಗ್ರೇಡ್ ಆಗಿದೆ ಅಲ್ವಾ, ಇದೇ ವರ್ಷ ಇದೇ ಗಾಗ್ರಾ ಚೋಲಿ ಆಗಿರ್ಬೋದು, ಈ ಥರ ಚೂಡಿದಾರ್ ಆಗಿರ್ಬೋದು, ಎಲ್ಲ ತುಂಬ ಇವಾಗ ಡಿಸೈನ್ ಡಿಸೈನ್ ಆಗಿ ಬಂದಿದೆ. ಅದನ್ನು ಕೂಡ ಅಲ್ಲಿ ಇಂಟ್ರಡ್ಯೂಸ್ ಮಾಡಬೇಕು US ಅಲ್ಲಿ. ಅಲ್ಲಿರೋ ನಮ್ಮ ದೇಶದ ಮಕ್ಕಳಾಗಲಿ ಅಲ್ಲಿ ದೇಶದವರಾಗಲಿ ತೊಗೊಂಡ್ರೆ ನಾವು ನಮ್ಮ ದೇಶದ ಅಪ್ಗ್ರೇಡ್ ಆಗ್ತಾ ಇದೆ ಅಲ್ವಾ ಎಲ್ಲದರಲ್ಲೂ, ಅವ್ರಿಗೂ ಒಂಥರ ಆ ಥರದ ಬಟ್ಟೆಗಳನ್ನೂ ಇಂಟ್ರಡ್ಯೂಸ್ ಮಾಡ್ದಂಗೆ ಆಗುತ್ತೆ ಅಂತ ನನಗನ್ನಿಸ್ತು. ನಾನು ನೋಡಿರೋ ಏರಿಯಾಗಳಲ್ಲಿ ನಾನು ನೋಡಿರೋದನ್ನು ನನ್ನ ಒಪಿನಿಯನ್ ಕೊಡ್ತಾ ಇದ್ದೀನಿ, ಬೇರೆ ಕಡೆ ಎಲ್ಲ ಗೊತ್ತಿಲ್ಲ. ಅದಾದಮೇಲೆ ನಾವು ಇವತ್ತು ಹೋಗಿರೋವಂಥದ್ದು ಒಂದು ಇಲ್ಲಿ ನೋಡ್ತಿದ್ದೀರಲ್ಲ, ಇಂಡಿಯನ್ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಂತ ಅಂದ್ಬಿಟ್ಟು ನಮ್ಮ ಇಂಡಿಯನ್ ಗ್ರೋಸರಿ ಸಿಕ್ಕುವಂಥ ಶಾಪು ಇದು. ಕೋಮಲ ವಿಲಾಸ್ ಅಂತ ಅಂದ್ಬಿಟ್ಟು ತಮಿಳ್ನಾಡು ಟ್ರೆಡಿಷನಲ್ ಫುಡ್ ಸಿಕ್ಕತ್ತೆ, ಅಲ್ಲಿ ಊಟ ಮಾಡ್ಕೊಂಬರೋಣ ಅಂತ ಹೋಗಿದ್ದಂಥದ್ದು ವೀಕೆಂಡಲ್ಲಿ. ನಮ್ಮ ಗಣಪತಿ ಬಪ್ಪನ್ನ ಸೆಲೆಬ್ರೇಟ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಜೋರಾಗಿ ತಯಾರಿ ಮಾಡ್ಕೋತಾ ಇದ್ದಾರೆ america ದಲ್ಲಿರೋ ನಮ್ಮ ದೇಶದವರು. ನೋಡಿ, ಗಣಪತಿ ಐಡಲ್ಸಿಂದ ಹಿಡಿದು ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳು, ಜೊತೆಗೆ ರಾಖಿ ಬಂತಲ್ವಾ, ರಾಖಿಗೆ ಸಂಬಂಧಪಟ್ಟಂಥ ರಾಖಿ ಆಗಿರ್ಬೋದು, ಗಿಫ್ಟಿಂಗ್ ಐಟಮ್ಸ್ ಆಗಿರ್ಬೋದು, ಎಲ್ಲ ಸಿಕ್ಕತ್ತೆ. ಇಂಥದ್ದು ಸಿಕ್ಕತ್ತೆ, ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ. ನೋಡಿ, ತುಳಸಿ ಗಿಡ, ಮಲ್ಲಿಗೆ ಹೂವಿನ ಗಿಡ ಎಲ್ಲ ಇದೆ, ತಂದು ಬೆಳೆಸೋವಂಥವ್ರು ಬೆಳೆಸ್ಬೋದು. ಆದರೆ ಪ್ರೈಸು ನಮ್ಮ ಕಡೆ 10 ರೂಪಾಯಿ ಇದ್ದರೆ ಯಾವ್ದಾದ್ರು ಒಂದು ವಸ್ತುಗೆ ಇಲ್ಲಿ 1000 ರೂಪಾಯಿ ತನಕ ರೀಚ್ ಆಗುತ್ತೆ. ಯಾಕೆ ಅಂತಂದರೆ ಡಾಲರ್ ಲೆಕ್ಕನೇ ಬೇರೆ, ರೂಪಾಯಿ ಲೆಕ್ಕನೇ ವ್ಯಾಲ್ಯೂನೇ ಬೇರೆ ಅಲ್ವಾ. ಜೊತೆಗೆ ಸಂಪಾದನೆ ಕಷ್ಟಪಟ್ಟು ಸಂಪಾದನೆ ಮಾಡ್ತಾರೆ ಇಲ್ಲಿ ಜನ, ಅದಕ್ಕೆ ತಕ್ಕಂಗೆ ಅರ್ನಿಂಗ್ ಇರುತ್ತೆ. ಅದಕ್ಕೆ ಅಷ್ಟೇ ಜೀವನ ಶೈಲಿ ನಾರ್ಮಲ್ ಲೈಫ್ ಲೀಡ್ ಮಾಡಬೇಕು ಅಂತಂದರೂ ಆ ಸಂಬಳ ಅಲ್ಲಿಗಲ್ಲಿಗೆ ಸಾಕಾಗುತ್ತೆ. ಆ ಥರದ್ದೊಂದು ಲೈಫ್ ಸ್ಟೈಲ್ ಇಲ್ಲಿ. ಅಂದರೆ ನಾವು ದುಡ್ದು ಇಲ್ಲಿ ಟ್ಯಾಕ್ಸ್ ಕಟ್ಟಿದ್ರೂ ಕೂಡ ಈ ದೇಶದಲ್ಲಿ ಒಂದಷ್ಟು ಒಳ್ಳೆ ಫೆಸಿಲಿಟೀಸ್ನ ಕೊಟ್ಟಿದ್ದಾರೆ ಅಂತ ನನಗನ್ನಿಸ್ತು. ಇದು ಟ್ರಾಫಿಕ್ ಸಿಸ್ಟಮ್ ಆಗಿರ್ಬೋದು, ನಾವು ವೆಹಿಕಲ್ನ ಡ್ರೈವ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಸೇಫ್ಟಿ ಮೆಜರ್ ಆಗಿರ್ಬೋದು, ಎಲ್ಲ ಲೇನ್ ಸಿಸ್ಟಮ್ ಆಗಿರ್ಬೋದು, ಒಂದಷ್ಟು ಸಿಸ್ಟಮ್ಸ್ಗಳು ತುಂಬ ಚೆನ್ನಾಗಿವೆ ನಿಜವಾಗ್ಲೂ. ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಒಂದಷ್ಟು ಹಂಚ್ಕೋತಾ ಹೋಗ್ತೀನಿ ಆ ವಿಷಯವಾಗಿ. ಕೋಮಲ ವಿಲಾಸ್ ಅಂತ ಅಂದ್ಬಿಟ್ಟು ನೋಡಿದ್ರಲ್ಲ ಪ್ರೈಸ್ನ 15, 16, $17 ತನಕ ಇತ್ತು ಇಲ್ಲಿ. ಅಂದರೆ 1,500, 1,750 ಈ ಥರ. ಟಿಪ್ಪಿಂಗ್ ಸಿಸ್ಟಮ್ ಜೋರಾಗಿದೆ. ನಮ್ಮ ಬಿಲ್ ಮೇಲೆ 15 to 30% ನಾವು ಕೊಡಲೇಬೇಕು. ವೇರಿ ಆಗ್ತಾ ಹೋಗುತ್ತೆ ರೆಸ್ಟೋರೆಂಟ್ಗೂ ರೆಸ್ಟೋರೆಂಟ್ಗೂ. ಸರ್ವಿಸ್ ಟ್ಯಾಕ್ಸ್ ಅಲ್ಲದೇ ನಾವು ಟಿಪ್ಪಿಂಗ್ ಸಿಸ್ಟಮ್ ಜೋರಾಗಿದೆ ಇಲ್ಲಿ. ನೋಡ್ತಾ ಇದ್ದೀರಲ್ಲ, ಇದೆ ಅನ್ಲಿಮಿಟೆಡ್ ಥಾಲಿ ಇದು. ಅಂದರೆ ಎಷ್ಟು ಬೇಕಾದರೂ ಹಾಕ್ಸ್ಕೊಂಡು ಊಟ ಮಾಡ್ಬೋದು, ಸಾಕಾಗುತ್ತೆ. ಬೇಕು ಅಂದರೆ ಹಾಕ್ಕೊಡ್ತಾರೆ, ಅನ್ಲಿಮಿಟೆಡ್ ಆಗಿರೋದ್ರಿಂದ. ನಾವು ವೀಕೆಂಡ್ ಹೋಗಿದ್ದರಿಂದ ಸ್ವಲ್ಪ ಸರ್ವೀಸು ಲೇಟಾಗಿ ಮಾಡ್ತಾಯಿದ್ರು, ತುಂಬ ಕ್ರೌಡ್ ಇತ್ತು, ಅದಕ್ಕೋಸ್ಕರ. ಇಲ್ಲಿ ಇರೋದೇನೇನು ಅಂತಂದರೆ ಒಂದು ಪೈನಾಪಲ್ ಕೇಸರಿ ಬಾತು, ಆಲೂಗೆಡ್ಡೆ ಫ್ರೈ, ಮಸೊಪ್ಪು, ಮತ್ತು ಹುಣಸೆಹಣ್ಣಿನ ರಸಮು, ಮತ್ತು ನುಗ್ಗೆಕಾಯಿ ಸಾಂಬಾರು, ಒಂದು ಬಟಾಣಿ ಕುರ್ಮದ ಥರದ ಬಟಾಣಿ ಕುರ್ಮ, ಒಂದು ಉಪ್ಪಿನಕಾಯಿ, ಹಪ್ಳ, ಅನ್ನ ಇಷ್ಟಿತ್ತು. ತುಪ್ಪ ಕೇಳಿದ್ರೆ ತಂದು ಕೊಡ್ತಾಯಿದ್ರು, ತಂದು ಹಾಕ್ತಾಯಿದ್ರು. ಟೇಬಲ್ ಮೇಲೆ ಇರಲಿಲ್ಲ, ತಂದು ಹಾಕ್ತಾಯಿದ್ರು. ನೋಡಿ, ಕ್ರೌಡು ತುಂಬ ಜೋರಾಗಿತ್ತು. ಅಲ್ಲಲ್ಲೇ ಅಲ್ಲಿ TV screen ಮೇಲೆಲ್ಲ ಈ ಏನೇನು ಇವೆಂಟ್ ಇದೆ, ನಮ್ಮ ಇಂಡಿಯನ್ಸ್ ಗೆಸ್ಟ್ಗಳು ಯಾರ್ಯಾರು ಹೋಗ್ತಿದ್ದಾರೆ ಅದನ್ನೆಲ್ಲ ಪ್ಲೇ ಮಾಡ್ತಾ ಇರ್ತಾರೆ TV screen ಮೇಲೆ. ನಾವು ನೋಡಿಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಇಂಟ್ರೆಸ್ಟ್ ಇದ್ದರೆ ಹೋಗ್ಬೋದು ಆ ಫಂಕ್ಷನ್ಗಳಿಗೆ. ಅದಾದಮೇಲೆ ನಾವು ಗ್ರೇಟ್ ಮಾಲಿಗೆ ಬಂದ್ವಿ. ಏನಕ್ಕೆ ಬಂದ್ವಿ ಅಂತ ಹೇಳ್ತಾ ಹೋಗ್ತೀನಿ ಮುಂದಕ್ಕೆ. ಇಲ್ಲೊಂದು ದೊಡ್ಡದು ಫರ್ನಿಚರ್ ಅಂಗಡಿ ಕಮಿಂಗ್ ಸೂನ್ ಅಂತ ಹಾಕ್ತಾಯಿದ್ರು. ಅದು ಇನ್ನೂ ಓಪನ್ ಆಗಿರಲಿಲ್ಲ, ಇವತ್ತು ಓಪನ್ ಆಗಿತ್ತು ಸ್ಯಾಟರ್ಡೆ. ಅದನ್ನು ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಫರ್ನಿಚರ್ಸ್ ಎಲ್ಲ ತುಂಬ ಚೆನ್ನಾಗಿವೆ ರೀ. ಅಂದರೆ ಪ್ರೈಸು ಜಾಸ್ತಿ, ಆದರೆ ಕ್ವಾಲಿಟಿ ವೈಸ್ ಅಂತೂ ವುಡ್ದಂತೂ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಅದಾದಮೇಲೆ ನಮ್ಮ ಇಂಡಿಯನ್ ಐಡಲ್ಲು ಸರಿಗಮಪಾಗೆಲ್ಲ ಆಡಿಷನ್ ಹೆಂಗೆ ನಡೆಯುತ್ತೋ ಆ ಥರದ್ದೊಂದು ಆಡಿಷನ್ ನಡೀತಿತ್ತು. ಅದನ್ನು ಒಬ್ಬ ಹುಡುಗ ತುಂಬ ಚೆನ್ನಾಗಿ ಹಾಡು ಹೇಳ್ತಿದ್ದ. ಯಾರಿಗೆ ಆದರೂ ಸಿಂಗಿಂಗ್ ಇಂಟ್ರೆಸ್ಟ್ ಇದ್ದರೆ ಹೋಗಿ ಪರ್ಫಾರ್ಮ್ ಮಾಡ್ಬೋದಾಗಿತ್ತು. ನಾವು ಏನಕ್ಕೆ ಹೋಗಿದ್ವಿ ಅವತ್ತು ಗ್ರೇಟ್ ಮಾಲ್ಗೆ ಅಂದರೆ ಇದೇ ವಿಷಯಕ್ಕೆ. ನೋಡ್ತಾ ಇದ್ದೀರಲ್ಲ ಈ ಪುಟ್ಟನ್ನು, ಇಲ್ಲಿ ಒಳಗಡೆ ಹೋಗಲಿಲ್ಲ, ಹೊರಗಡೆಯಿಂದ ಕ್ಲಿಪ್ಪಿಂಗ್ ತೊಗೊಂಡಿರೋದು ನಾನು. ಒಳಗಡೆ ಹೋಗಬೇಕು ಅಂತಲೇ ಹೋಗಿದ್ವಿ. ವೀಕೆಂಡ್ ಆಗಿರೋದ್ರಿಂದ ತುಂಬ ರಶ್ ಇತ್ತು, ಅದಕ್ಕೆ ಇನ್ನೊಂದು ದಿವಸ ಹೋಗೋಣ ಅಂತಂದ್ಬಿಟ್ಟು ವಾಪಸ್ ಬಂದ್ಬಿಟ್ವಿ. ಒಳ್ಳೆ ಇದು ನನಗೆ ತುಂಬ ಇಷ್ಟ ಆಗಿರೋವಂಥ ಒಂದು ಇದು, ಈ ಅವ್ರ ಥಾಟು ತುಂಬ ಇಷ್ಟ ಆಯಿತು ನನಗೆ. ಏನು ಅಂದರೆ ಇಲ್ಲೊಂದು ದೊಡ್ಡ ಹಾಲಿದೆ ಗ್ರೇಟ್ ಮಾಲಲ್ಲಿ. ಅಲ್ಲಿ ವೀಕ್ಲಿ ಟ್ವೈಸು ಅಥವಾ ಥ್ರೈಸು ಬ್ಯಾಚ್ಗಳನ್ನ ಚೇಂಜ್ ಮಾಡ್ತಾ ಇರ್ತಾರಂತೆ. ಒಂದು ಸರಿ ವಯಸ್ಸಾದಂಥ ಬೆಕ್ಕುಗಳು, ಒಂದು ಸರಿ ಪುಟ್ಟ ಪುಟ್ಟ ಬೆಕ್ಕುಗಳು ಈ ಥರ ಇಡ್ತಾ ಇರ್ತಾರಂತೆ. ಈ ಪೆಟ್ಗಳ ಬಗ್ಗೆ ಪ್ರೀತಿ ಇರೋವಂಥವ್ರು ಹೋಗ್ಬೋದು. ಅಂದರೆ ಅದಕ್ಕೊಂದಿಷ್ಟು ಡಾಲರ್ ಅಂತ, ಒಂದು $8 ಅಂತ ಪ್ರೈಸ್ ಇಟ್ಟಿದ್ದಾರೆ. ಅದು ದುಡ್ಡು ಕೊಟ್ಬಿಟ್ಟು ಒಳಗಡೆ ಹೋದರೆ 15 to 30 minutes ತನಕ ಇವ್ರುಗಳ ಜೊತೆ ಆಟ ಆಡಿಕೊಂಡು ನಮ್ಗೆ ಇಷ್ಟ ಆಗಿರೋವಂಥ ಒಂದು ಪುಟ್ಟನ್ನು ಅಡಾಪ್ಟ್ ಮಾಡಿಕೊಂಡು ತೊಗೊಂಬಂದು ಅದಕ್ಕೊಂದು ಒಳ್ಳೆ ಲೈಫ್ ಕೊಡೋವಂಥ ಒಂದು ಆಪರ್ಚುನಿಟಿ ಸಿಕ್ಕುತ್ತೆ. ನಾವೇನು ಪೇ ಮಾಡಿರ್ತೀವಿ ದುಡ್ಡನ್ನ, ಆ ದುಡ್ಡಲ್ಲಿ ಇವರು ಅಲ್ಲಿ ಬೆಕ್ಕುಗಳಿಗೆ ಊಟ ಮತ್ತು ಅವ್ರನ್ನ ನೋಡ್ಕೊಳ್ಳೋದು, ಅದಕ್ಕೆ ಸ್ಪೆಂಡ್ ಮಾಡ್ತಾರಂತೆ. ಒಂದು ಒಳ್ಳೆ ಕಾನ್ಸೆಪ್ಟ್ ಅಂತ ನನಗನ್ನಿಸ್ತು. ನೆಕ್ಸ್ಟ್ ಡೇ ನಾವು ಹೋಗಿದ್ದು ಮೈಲಾಪುರ್ ಅಂತ ಅಂದ್ಬಿಟ್ಟು ಸಂಡೇ southindianbreakfast, ಇದು ತಮಿಳ್ನಾಡವ್ರದ್ದೇ ಅಂತೆ. ಸಾಯಿಬಾಬನ ದರ್ಶನ ಮಾಡ್ಕೊಳ್ಳಿ. ಮುಂದಕ್ಕೆ ಸಾಯಿಬಾಬನ ಟೆಂಪಲ್ಗೂ ಹೋಗಿದೆ, ಅದು ವಿಡಿಯೋ ಬರುತ್ತೆ ಇಲ್ಲೇ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗಿ. ನನಗೆಲ್ಲೇ ಹೋದ್ರು ಯಾವ್ದಾದ್ರು ರೂಪದಲ್ಲಿ ಸಾಯಿಬಾಬನ ದರ್ಶನ ನನಗೆಲ್ಲಾದರೂ ಎಲ್ಲೋದ್ರೂ ಆಗುತ್ತೆ, ನಾನು ಗಮನಿಸಿದ್ದೀನಿ. ಹಾಗೆ ಇಲ್ಲಿ ನಮ್ಮ MTR ಮತ್ತು ಕೆಲವೊಂದು ನಮ್ಮ ಬೆಂಗಳೂರಲ್ಲಿ ಈ ಟಿಫನ್ದು ಎಲ್ಲ ಕಾಂಬೋ ಸಿಸ್ಟಮ್ ಎಲ್ಲ ಇವಾಗ ತಂದಿದ್ದಾರಲ್ವ, ಸುಮಾರು ದಿವಸದಿಂದನೇ ಇದೆ ಕಾಂಬೋ ಸಿಸ್ಟಮ್. ಅದೇ ಥರ ಇಲ್ಲಿ ಮೈಲಾಪುರ್ ಅನ್ನೋ ಕಡೆಯೂ ಕೂಡ ಅದೇ ಥರ ಪೊಂಗಲ್ಲು, ಇಡ್ಲಿ, ಉದ್ದಿನ ವಡ, ಮಸಾಲೆ ದೋಸೆ, ಕೇಸರಿ ಬಾತು, ಈ ಥರದ್ದು ಒಂದು combo, coffee, filter coffee combo ಇರುತ್ತೆ. ಚೆನ್ನಾಗಿತ್ತು. ಇವರು ನೋಡಿ ನಮ್ರತಾ ಸೂರಜ್ ಅಂತ ಇವ್ರದ್ದೊಂದು ಕಪಲ್ಲು, ಮಗಳ ಜೊತೆನೇ ಗ್ರ್ಯಾಜುಯೇಟ್ ಆಗಿದ್ದಂಥದ್ದು ಇವಳು ನಮ್ರತಾ ಕೂಡ. ಇವರೆಲ್ಲ ಒಂದು 10-15 ನಿಮಿಷ ಡಿಸ್ಟೆನ್ಸಲ್ಲೇ ಇದ್ದಾರೆ ಎಲ್ಲ ಒಂದೇ ಕಡೆ US. ಅದೊಂದು ತುಂಬ ಖುಷಿ ಕೊಡುವಂಥ ವಿಚಾರ. ಅವಾಗವಾಗ ಮೀಟ್ ಆಗ್ತಾ ಇರ್ಬೋದು, ಅಂದರೆ ಒಂದೇ ಕಾಲೇಜಲ್ಲಿ ಓದ್ದವರಲ್ವಾ, ಹಂಗೇನೆ. ಈ ಒಂದು ಇವಳ ಮಗನ ವೀಡಿಯೋನ ಅವಾಗವಾಗ ನನ್ನ ಮಗಳು ಕಳಿಸ್ತಾ ಇದ್ಲು. ಗುಂಡಣ್ಣ ತುಂಬ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ. ಈಗ ಹತ್ರದಿಂದ ನೋಡಿ ತುಂಬಾ ಖುಷಿ ಆಯಿತು. ಅವ್ನ ಪಾಡ್ಗವ್ನ ಆಟ ಆಡ್ಕೊಂಡು ಕೂತಿದ್ದ. ಅಂದರೆ ಯಾರು ಮಾತಾಡ್ಸಿದ್ರೆ ಸ್ವಲ್ಪ ಅವನಿಗೆ ನಿದ್ದೆ ಸರಿಯಾಗಿರಲಿಲ್ಲ ಅಂತ ಅಂದ್ಬಿಟ್ಟು ಡಿಸ್ಟರ್ಬ್ ಆಗಿದ್ದ, ಆಮೇಲೆ ಸರಿ ಹೋದ. ಈ ನಮ್ರತನ ನೋಡ್ತಾ ಇದ್ದೀರಲ್ಲ, ಇವಳ್ದೊಂದು ಸಕ್ಕರೆ ಮಮ್ಮಿ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ. ಇವಳು ತುಂಬ ಚೆನ್ನಾಗಿ ಕೇಕ್ನ ಮಾಡ್ತಾಳೆ. ಅಂದರೆ ಎಲ್ಲೂ ಹೋಗಿ ಕಲ್ತಿಲ್ವಂತೆ, ನಾನು ಕೇಳಿದೆ. ಅವಳೇ ಓನಾಗಿ ಇಲ್ಲೆಲ್ಲ ನೋಡ್ಕೊಂಡು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡ್ಕೊಂಡು ಕಲ್ತಿರೋ ಅಂಥದ್ದಂತೆ. ಪ್ರೊಫೆಷನ್ಗಳು ಮಾಡ್ತಾರಲ್ಲ ಅದೇ ಥರ ಮಾಡ್ತಾಳೆ. ತುಂಬ ಚೆನ್ನಾಗಿರುತ್ತಂತೆ ಟೇಸ್ಟು, ಮಕ್ಕಳೆಲ್ಲ ಹೇಳ್ತಾಯಿದ್ರು. ಯಾಕೆಂದರೆ ಒಂದಷ್ಟು ಬರ್ತಡೇಗಾಗಲಿ ಒಂದಷ್ಟು ಫಂಕ್ಷನ್ಸ್ಗಾಗಲಿ ಆರ್ಡ್ರ್ ಮಾಡಿ ತರಿಸ್ಕೋತಾ ಇರ್ತಾರಂತೆ ಬೇಕಾದಾಗ. ಇನ್ಸ್ಟಾಗ್ರಾಮ್ ಪೇಜ್ನ ಹೋಗಿ ಚೆಕ್ ಮಾಡಿ ಸರೌಂಡಿಂಗ್ಸ್ನವ್ರು ನೋಡ್ತಿದ್ರೆ ನೀವು ಒಂದ್ಸರಿ ಆರ್ಡ್ರ್ ಕೊಟ್ಟು ಟೇಸ್ಟ್ ಮಾಡಿ ನೋಡಿ ಹೆಂಗನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಆಯಿತಾ. ಮನೆಗೆ ಬನ್ನಿ ಆಂಟಿ ಅಂತ ಕರೆದ್ಲು, ಆದರೆ ಬೇರೆ ಪ್ಲ್ಯಾನ್ಸ್ ಇದ್ದಿದ್ದರಿಂದ ಮನೆಗೆ ಹೋಗೋಕ್ಕಾಗಲಿಲ್ಲ. ಅವರ ಅಪ್ಪ ಅವರಮ್ಮ ಇವರು ಪುಟ್ಟಸ್ವಾಮಿ ಅನ್ನೋರು ಮೈಸೂರಿನವರು. ಅವರು ಕಮೆಂಟಲ್ಲಿ ಒಂದೆರಡು ಸರಿ ಕೇಳಿದರು, ಯಾಕೆ ನಿಮ್ಮ ಹಸ್ಬೆಂಡ್ನ ತೋರಿಸಲ್ಲ, ಅವ್ರ ಕೈಲೂ ಮಾತಾಡಿಸಿ ಅಂತಂದ್ಬಿಟ್ಟು. ಯಾರನ್ನೇ ಆಗಲಿ ನಾವು ಒತ್ತಾಯ ಮಾಡೋಕ್ಕಾಗಲ್ಲ ಅಲ್ವಾ. ಕೆಲವೊಬ್ರಿಗೆ ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇರುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಅದೇ ಥರ ಮೆಂಟ್ಯಾಲಿಟಿ ಅವ್ರದ್ದು, ಅಷ್ಟೊಂದು ಇಷ್ಟಪಡೋದಿಲ್ಲ ವೀಡಿಯೋದಲ್ಲಿ ಬರೋಕ್ಕೆ. ಅದಕ್ಕೆ ನಾನು ಫೋರ್ಸ್ ಮಾಡಲ್ಲ ಯಾರನ್ನೇ ಆಗಲಿ, ಇವ್ರನ್ನ ಅಂತಲ್ಲ ಯಾರನ್ನೇ ಆಗಲಿ, ಯಾವುದೇ ವಿಷಯಕ್ಕೆ ಆಗಲಿ ಅವ್ರಿಗೆ ಇಷ್ಟ ಇಲ್ಲ ಅಂತಂದರೆ ಒತ್ತಾಯ ಮಾಡಬಾರ್ದಲ್ವಾ. ಅದಕ್ಕೆ ನಾನು ಒಂದು ಸರಿ ಎರಡು ಸರಿ ಕೇಳಿದೆ, ಇಲ್ಲ ನನಗೆ ಬರೋಕ್ಕೆ ಇಷ್ಟ ಇಲ್ಲ ಅಂದರು ನಾನು ಸುಮ್ಮನಾಗ್ಬಿಟ್ಟೆ. ಮುಂದೆ ಏನಾದ್ರು ಮನಸ್ಸು ಚೇಂಜ್ ಮಾಡಿ ಅವ್ರೇನಾದರೂ ಮಾತಾಡ್ತೀನಿ ಕಾಣಿಸ್ಕೋತೀನಿ ವೀಡಿಯೋದಲ್ಲಿ ಅಂದರೆ ಖಂಡಿತ ಶೇರ್ ಮಾಡ್ತೀನಿ. ಪುಟ್ಟಸ್ವಾಮಿಯವರೇ, ನಿಮ್ಮ ಕಾಮೆಂಟ್ಗೆ thanks, ಉತ್ತರ ಸಿಕ್ತು ಅಂತ ಅನ್ಕೋತೀನಿ. ಇನ್ನೊಬ್ಬರು ಪ್ರೈಸ್ ತಿಳಿಸಿ ಅಂತ ಹೇಳಿದರು. ನಾನು ಹೇಳಿದ್ನಲ್ಲ 1,500ದಿಂದ 3,000 ತನಕ ಆಗುತ್ತೆ ನಮ್ಮ ಇಂಡಿಯನ್ ಫುಡ್ದು ನಾನು ಹೇಳ್ತಾ ಇರೋವಂಥದ್ದು. ಇನ್ನು ಬೇರೆ ತೈವಾನ್ ಫುಡ್ದೆಲ್ಲ ಹಾಕಿದ್ದೀನಿ ನೋಡಿ ಪ್ರೀವಿಯಸ್ ವೀಡಿಯೋದಲ್ಲಿ, ಅದೆಲ್ಲ ಒಂದು 4 ಜನಕ್ಕೆ ಒಂದು 25,000 ತನಕ ಆಗುತ್ತೆ. ಅದೆಲ್ಲ ತುಂಬ ಜಾಸ್ತಿ. ನಮ್ಮ ಇಂಡಿಯನ್ ಫುಡ್ಡು 1500ರಿಂದ ಅಪ್ರಾಕ್ಸಿಮೇಟ್ಲಿ 3000 ತನಕ ಆಗುತ್ತೆ. ಜೊತೆಗೆ ಟಿಪ್ಸ್ ಇಡಬೇಕು 15 to 13%. ನಿಮ್ಮ ಕಮೆಂಟ್ಗೂ ಉತ್ತರ ಸಿಕ್ತು ಅಂತ ಅನ್ಕೋತೀನಿ. ಇನ್ನೇನೇ ಡೌಟ್ ಇದ್ದರೂ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ನನಗೆ ಗೊತ್ತಿರೋಷ್ಟು ಅಥವಾ ನಮ್ಮ ಮಕ್ಕಳಿಂದ ತಿಳ್ಕೊಂಡು ನಾನು ತಿಳಿಸೋಂಥ ಪ್ರಯತ್ನ ಪಡ್ತೀನಿ. ಏನಾದರೂ ನಾನು ಕೊಟ್ಟಿರೋ ಇನ್ಫಾರ್ಮೇಷನಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಸಾರಿ. ಯಾಕೆ ಅಂತಂದರೆ ನಾನು ಫಸ್ಟ್ ಟೈಮ್ USಗೆ ಹೋಗಿರೋವಂಥದ್ದು, ನನಗಿವೆಲ್ಲ ಗೊತ್ತಾಗಿ ನನಗೆ ತಿಳ್ಕೊಂಡಷ್ಟು ಜ್ಞಾಪಕ ಇದ್ದಷ್ಟನ್ನು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ಇಲ್ಲಿಗೆ ಬಂದಾಗಲಿಂದ ಪ್ರತಿ ಗುರುವಾರ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಸಾಯಿಬಾಬನ ಮಂದಿರಕ್ಕೆ ಅಂತ.
ಅವತ್ತು ಗುರುವಾರನೂ ಹೋಗಿ 2 ವಾರ ಏನೋ ಮಿಸ್ ಆಗಿತ್ತು, ಈ ಗುರುವಾರ ಹೋಗಿದ್ವಿ. ಯಾವುದೇ ನಾವು ದೇವ್ರನ್ನ ನಮ್ಮ ಗುರು ಅಂತ ಸ್ವೀಕಾರ ಮಾಡ್ಕೊಂಡು ಪೂಜೆ ಮಾಡಿದ್ರೂ ವಿಘ್ನ ನಿವಾರಕನ ಫಸ್ಟ್ ಪೂಜೆ ಮಾಡಿಬಿಟ್ಟೆ ನಾವು ಮನೆ ದೇವ್ರನ್ನಾಗಲಿ ಅಥವಾ ನಾವು ನಮ್ಮ ಇಷ್ಟಪಡುವಂಥ ದೈವನಾಗಲಿ ಪೂಜೆ ಮಾಡುವಂಥದ್ದು ಪದ್ಧತಿ ಎಲ್ಲರಿಗೂ ಗೊತ್ತು. ಹಾಗೆಯೇ ಎಲ್ಲೇ ಹೋದರೂ ಗಣಪತಿ ಪೂಜೆ ಮಾಡಿಕೊಂಡೇ ಮುಂದಕ್ಕೆ ಹೋಗಬೇಕು. ಅದೇ ಥರ ಇಲ್ಲೂ ಕೂಡ ಗಣಪತಿ ಪೂಜೆ ಎಂಟ್ರೆನ್ಸಲ್ಲೇ ಗಣಪತಿ ಐಡಲ್ ಇಟ್ಟಿದ್ದಾರೆ. ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋದರೆ ವಿಶಾಲವಾದಂಥ ಹಾಲಲ್ಲಿ ಸಾಯಿಬಾಬಂದು ಒಂದು ಈ ಥರ ವಿಗ್ರಹ ಇದೆ. ತುಂಬ ಚೆನ್ನಾಗಿದೆ, ಕಳಕಳೆಯಾಗಿ. ನಾನು ಪ್ರೀವಿಯಸ್ ವೀಡಿಯೋಸಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನಾವು ಹೋಗಿದ್ದಂಥದ್ದು ಇವತ್ತು ಸ್ವಲ್ಪ ಬೇಗ ಹೋಗಿದ್ವಿ, 4:30 5 ಗಂಟೆಗೆ. ಆರತಿ ಟೈಮು 8 ಗಂಟೆಗೆ. 5:30 6 ಗಂಟೆಗೆ ಹೋಗಿದ್ರಿಂದ ನೋಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ನಮಸ್ಕಾರ ಮಾಡ್ಕೊಂಡು, ಪ್ರಸಾದ ಎನಿ ಟೈಮ್ ಇರುತ್ತೆ ಯಾವಾಗಲೂ. ಒಂದು ಕೇಸರಿ ಬಾತು, ಅನ್ನ ಸಾಂಬಾರು, ಕಾಫಿ, ಸ್ನ್ಯಾಕ್ಸ್ ಎಲ್ಲ ಇತ್ತು. ತಿನ್ಕೊಂಡು ಸ್ವಲ್ಪ ಟೇಸ್ಟ್ ಮಾಡಿ ಈ ನೆಕ್ಸ್ಟ್ ಡೇ ಇನ್ನೊಂದು ದಿವಸ ಇದು ನಾವು ಇನ್ನೊಂದು ದಿವಸದ ವೀಡಿಯೋ ಇದು. ದೋಸೆ ಹಟ್ಟು, ಸೋಲ್ಕಡಿ ಮತ್ತು ಬ್ಯೂಟಿ ಪಾರ್ಲರ್ಗಳು ಇವೆಲ್ಲ ನೋಡ್ತಾ ಇದ್ದೀರಲ್ಲ, ನಮ್ಮ ಇಂಡಿಯಾದಲ್ಲೇ ಇದ್ದೀವಿ ಅನ್ನೋ ಫೀಲಿಂಗ್ ಕೊಡುತ್ತೆ. ಇಲ್ಲಿ SBI bank ಆಗಿರ್ಬೋದು, ತನಿಷ್ಕ್ ಒಡವೆ ಅಂಗಡಿ ಆಗಿರ್ಬೋದು, ಎಲ್ಲ ಈ ಏರಿಯಾದಲ್ಲಿದೆ. ನಾನು ನೋಡಿದೆ. ಏನು ಅಂತಂದರೆ ಇಲ್ಲಿ ಇಂಡಿಯನ್ಸ್ ಮೂವಿಗಳು ಯಾವುದೇ ಲ್ಯಾಂಗ್ವೇಜ್ದು ರಿಲೀಸ್ ಆದರೂ ಕೂಡ ಈ ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತಂತೆ. ನಾನು ಒಂದು ಇಂಗ್ಲೀಷ್ ಮೂವಿನ ನೋಡಿದ್ದೆ, ಜುರಾಸಿಕ್ ಪಾರ್ಕ್ಗೆ ಸಂಬಂಧಪಟ್ಟಂಥದ್ದು, ಡೈನೋಸರ್ಗೆ ಸಂಬಂಧಪಟ್ಟಂಥದ್ದು. ಅದು AMC ಅಂತ, ಅದೇ ಬೇರೆ. ಇದು ಇಂಡಿಯನ್ಸ್ ಮೂವಿಗಳು ರಿಲೀಸ್ ಆಗುವಂಥ ಒಂದು ಥಿಯೇಟರು. ಇಲ್ಲೊಂದು 4-5 ಸ್ಕ್ರೀನ್ ಏನೋ ಇದೆ ಅಂತ ಹೇಳ್ತಾ ಇದ್ರು ಮಕ್ಳುಗಳು. ಇಲ್ಲಿ ಸ್ನ್ಯಾಕ್ಸ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ನಾವು ಹೋಗಿದ್ದಂಥದ್ದು ಸೂ ಫ್ರಮ್ ಸೋ ಅಂತ ಮೂವಿಗೆ. ನಾನು ಇದ್ರದ್ದು ರಿವ್ಯೂನ ಆನೆಸ್ಟಾಗಿ ನಾನು ರಿವ್ಯೂ ಕೊಟ್ಟಿದ್ದೀನಿ. ಡಾಲಿ ಧನಂಜಯ್ ಬಗ್ಗೆ ಆಗಿರ್ಬೋದು ಅಥವಾ ರಾಜ್ ಬಿ ಶೆಟ್ಟಿ ಅವ್ರನ್ನ ನಾನು ಒಂದು ಮೀಟ್ ಮಾಡುವಂಥ ಆಪರ್ಚುನಿಟಿ ಸಿಕ್ಕಿತ್ತು. ಅವ್ರ ಮಾತುಗಳನ್ನ ಕೇಳಿದಾಗ ತುಂಬ ತಿಳ್ಕೊಂಡಿದ್ದಾರೆ ಅಂತ ಅನ್ನಿಸ್ತು. ಆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ರಿವ್ಯೂ ವಿಡಿಯೋದಲ್ಲಿ. ಹೋಗಿ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ. ಹಾಗೇನೆ ಇಲ್ಲಿ ನಾನೊಂದು ಅಬ್ಸರ್ವ್ ಮಾಡಿದ್ದೇನು ಅಂದರೆ, ಎಲ್ಲ ಕಡೆಯೂ ವಾಶ್ರೂಮ್ಗೆ ಹೋದರೆ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಥ ಒಂದಷ್ಟು ಇದಿರುತ್ತೆ, ನ್ಯಾಪ್ಕಿನ್ಗಳಾಗಿರ್ಬೋದು ಅಥವಾ ಗೊತ್ತಲ್ಲ ಪ್ಯಾಡ್ಗಳಾಗಿರ್ಬೋದು, ಇವೆಲ್ಲ ಇಟ್ಟಿರ್ತಾರೆ. ಅದೊಂದು ಪ್ಲಸ್ ಪಾಯಿಂಟ್ ಅಂತ ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು ಆ ಕಾನ್ಸೆಪ್ಟ್ ಕೂಡ. ನೋಡಿ, ಇದೇ ಆ ಮೂವಿ ಥಿಯೇಟರು. ಆ ಮೂವಿ AMCಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಸ್ಕ್ರೀನ್ ಚಿಕ್ಕದು, ಜೊತೆಗೆ ಸೌಂಡ್ ಸಿಸ್ಟಮ್ಮು ಕೂಡ ಅಲ್ಲಿ ಚೆನ್ನಾಗಿತ್ತು ಇಲ್ಲಿಗಿಂತ. ನಾನು ಹೇಳಿದ್ನಲ್ಲ ಗಣೇಶ ಫೆಸ್ಟ್, ಗಣೇಶ ಉತ್ಸವಕ್ಕೆ ಅಲ್ಲಲ್ಲೇ ಬ್ಯಾನರ್ ಹಾಕಿದ್ದಾರೆ ಅಂತ. ಈ ಥರ ಮೂವಿ ಥಿಯೇಟ್ರಲ್ಲೂ ಇರುತ್ತೆ ಆ ಥರದ್ದು. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ, ಅಲ್ಲಿ ತನಕ ನಮಸ್ಕಾರ.